ಮಡಿಕೇರಿಯ ಪಂಪಿನಕೆರೆ ಆವರಣದಲ್ಲಿ ಐತಿಹಾಸಿಕ ಕರಗೋತ್ಸವಕ್ಕೆ ಸೋಮವಾರ ಚಾಲನೆ ನೀಡಲಾಯಿತು. ಈ ಮೂಲಕ ಬೆಳಕಿನ ದಸರೆಯು ಆರಂಭಗೊಂಡಿತು. ನಗರದ ಶಕ್ತಿ ದೇವತೆಗಳಾದ ಕೋಟೆ ಮಾರಿಯಮ್ಮ, ಕುಂದೂರು ಮೊಟ್ಟೆ ಚೌಟಿ ಮಾರಿಯಮ್ಮ, ದಂಡಿನ ಮಾರಿಯಮ್ಮ ಹಾಗೂ ಕಂಚಿ ಕಾಮಾಕ್ಷಮ್ಮನವರ ಕರಗಗಳಿಗೆ ಚಾಲನೆ ದೊರೆಯಿತು. ಬಗೆ ಬಗೆಯ ಹೂಗಳಿಂದ ಸಿಂಗರಿಸಲಾಗಿದ್ದ ಕರಗಗಳನ್ನು ಹೊತ್ತ ಕರಗಧಾರಿಗಳು ಹೆಜ್ಜೆ ಹಾಕುತ್ತಿದ್ದಂತೆ ಗುಂಪುಗೂಡಿದ್ದ ಜನಸಮೂಹ ದಾರಿ ಬಿಟ್ಟಿತು. ತಲೆಯ ಮೇಲೆ ಕರಗವಿದ್ದರೂ ಚಾಕಚಕ್ಯತೆಯಿಂದ ಹಾಕಿದ ಅವರ ಹೆಜ್ಜೆಗಳಿಗೆ ಮಂಗಳವಾದ್ಯವು ಜೊತೆಯಾಗಿ ಇಡೀ ಪರಿಸರ ಭಕ್ತಿ ಪರವಶವಾಯಿತು. ಭಕ್ತರು ಜಯಘೋಷಗಳನ್ನು ಮೊಳಗಿಸಿದರು. ಕರಗಧಾರಿಗಳ ಹಾದಿಯಲ್ಲಿ ದಸರಾ ದಶಮಂಟಪಗಳ ಸಮಿತಿ ವತಿಯಿಂದ ಗಣಪತಿ ಮೂರ್ತಿಯನ್ನಿರಿಸಿದ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡ ಮಂಟಪ ಗಮನ ಸೆಳೆಯಿತು. ಕರಗ ಹೊರುವ ಸಂಪ್ರದಾಯ ಮಡಿಕೇರಿಯಲ್ಲಿ ಹಾಲೇರಿ ಅರಸರ ಕಾಲದಲ್ಲಿ ಆರಂಭವಾಯಿತು. ಮಾರಕ ರೋಗವೊಂದು ಸ್ಥಳೀಯರನ್ನು ಕಾಡಿ ಸಾವು ನೋವುಗಳಾದಾಗ ಶಕ್ತಿ ದೇವತೆಗಳಾದ ಶ್ರೀ ಕೋಟೆ ಮಾರಿಯಮ್ಮ, ಕುಂದೂರು ಮೊಟ್ಟೆ ಚೌಟಿ ಮಾರಿಯಮ್ಮ, ದುಂಡಿನ ಮಾರಿಯಮ್ಮ, ಕಂಚಿ ಕಾಮಾಕ್ಷಿ ಕರಗವನ್ನು ಹೊರುವ ಸಂಪ್ರದಾಯ ಆರಂಭವಾಯಿತು ಎನ್ನುತ್ತಾರೆ ಹಿರಿಯರು.
ಮಡಿಕೇರಿ ನಗರ ಐತಿಹಾಸಿಕ ಹಿನ್ನೆಲೆ ಇರುವ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಒಂದಾದಂಥ ಶ್ರೀ ಕೋಟೆ ಮಾರಿಯಮ್ಮ ದೇವಾಲಯ. ಈ ದೇವಾಲಯವು ನವರಾತ್ರಿ ಉತ್ಸವದಲ್ಲಿ ಕರಗ ಆರಾಧನೆಯನ್ನು ಭಾರಿ ವಿಶೇಷವಾಗಿ ಅದ್ಧೂರಿಯಾಗಿ ನಡೆಸ್ಕೊಂಡು ಬರುವಂಥ ಪೂರ್ವ ಕಾಲದಿಂದಲೂ ರಾಜರ ಕಾಲದಿಂದಲೂ ನಡೆಸ್ಕೊಂಡು ಬರ್ತಂಥ ಒಂದು ಕರಗ ಆರಾಧನೆ. ಆ ಕೋಟೆ ಮಾರಿಯಮ್ಮದ ಒಂದು ಈ ವರ್ಷ 33ನೇ ವರ್ಷದ ಒಂದು ಕರಗ ಹುತ್ತದಾರಿಯಾಗಿ ಕರಗ ಹೊರುವ ಅರ್ಚಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಒಂದು ಈ ಅರ್ಚಕ ವೃತ್ತಿ ಇದು ವಂಶ ಪಾರಂಪರಿಕವಾಗಿ ಬಂದಂಥದ್ದು. ಇದರಲ್ಲಿ ನಾನು ಮತ್ತು ನನ್ನ ಸಹೋದರ ಇಬ್ಬರಾಳು ಸೇರಿ ಈ ಅರ್ಚಕ ಸೇವೆಯನ್ನು ಮಾಡಿಕೊಂಡು ಈ ಕರಗ ಆರಾಧನೆಯನ್ನು ಕರಗ ಹೊರುವುದರ ಮೂಲಕ ನಾವು ಈ ಸೇವೆಯನ್ನು ನವರಾತ್ರಿ ಉತ್ಸವದಲ್ಲಿ ನಡೆಸ್ಕೊಂಡು ಬರ್ತಾಯಿದ್ದೀವಿ.
ಕರಗವನ್ನು 15 ವರ್ಷಗಳ ಕಾಲದಿಂದ ನಾನು ಹೊರ್ತಾ ಇದ್ದೇನೆ. ನನಗೆ ಈ ಸಮಯ ನವರಾತ್ರಿ ಬಂದರೆ ಭಾಳ ಸಂತೋಷ ಆಗ್ತದೆ.
ಕೋಟೆ ಮಾರಿಯಮ್ಮ ಕರಗವನ್ನು ಪಿಬಿ ಅನೀಶ್ ಕುಮಾರ್, ಕುಂದೂರು ಮೊಟ್ಟೆ ಚೌಟಿ ಮಾರಿಯಮ್ಮ ಕರಗವನ್ನು ಪಿಪಿ ಚಾಮಿ, ದಂಡಿನ ಮಾರಿಯಮ್ಮ ಕರಗವನ್ನು ಉಮೇಶ್ ಪೂಜಾರಿ ಹಾಗೂ ಕಂಚಿ ಕಾಮಾಕ್ಷಮ್ಮ ಕರಗವನ್ನು ಪಿಸಿ ಉಮೇಶ್ ಹೊತ್ತಿದ್ದರು.